ಮಕ್ಕಳ, ಇವತ್ತು ನಾವು ಸ್ಥಾನ ಬೆಲೆ ಮತ್ತು ಮುಖಬೆಲೆ ಅನ್ನೋದನ್ನು ಯಾವ ರೀತಿ, ಹಂಗಂದ್ರೆ ಏನು, ಜೊತೆಗೆ ಅವುಗಳನ್ನು ಅವುಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಏನು ಮತ್ತು ಯಾವ ರೀತಿ ಕಂಡುಹಿಡಿಯೋದು ಅನ್ನೋದನ್ನು ಒಂದು ಸಣ್ಣದಾದಂಥ ಚಟುವಟಿಕೆ ಮುಖಾಂತರ ತಿಳ್ಕೊಳ್ಳೋಣ. ಆಗ್ಬೋದಾ? ಮೊದಲಿಗೆ ನೀವು ಆಲ್ರೆಡಿ ನೀವು ನಾಲ್ಕು ಐದನೇ ತರಗತಿಯಲ್ಲಿ ಕಲ್ತಿರ್ತೀರ, ಸ್ಥಾನ ಬೆಲೆ ಮುಖಬೆಲೆ ಬಗ್ಗೆ ನಿಮಗೆ ಪರಿಚಯ ಇರುತ್ತೆ. ಈಗ ಮುಖಬೆಲೆ ಅಂದರೆ ಏನು ಅನ್ನೋದ್ರ ಬಗ್ಗೆ ಯಾರಾದರೂ ಹೇಳ್ತೀರಾ? ಹೇಳ್ತಾ ಪ್ರವೀಣ?
Yes sir.
ಹೇಳು, ಮುಖಬೆಲೆ ಅಂದರೆ ಏನು?
ನಾವು ಒಂದು ಒಂದು ಅಂಕಿಯನ್ನು ನೋಡಿದ ತಕ್ಷಣ ಅದರ ಬೆಲೆಯೇ ಮುಖಬೆಲೆ.
ಹಾಂ ಹಾಂ ಗುಡ್. ಯಾವುದೇ ಒಂದು ಅಂಕಿಯನ್ನು, ಹೌದಲ್ವ ಮಕ್ಕಳ, ಯಾವುದೇ ಒಂದು ಅಂಕಿಯನ್ನು ನಾವು ನೋಡಿದ ತಕ್ಷಣ ನಾವು ಹೇಳುವಂತಹ ಬೆಲೆನೇ ಅದರ ಒಂದು ಮುಖಬೆಲೆ ಆಗಿರುತ್ತೆ.
ಸರ್ ಹೌದು.
ಫಾರ್ ಎಕ್ಸಾಂಪಲ್ಲು, ಇದೆಷ್ಟಪ್ಪ ಇದು?
ಒಂದು.
ಇದು ಯಾವ ಸಂಖ್ಯೆ? ಒಂದು. ಓಕೆ, ಇದನ್ನ ಒಂದು ಅನ್ನೋದನ್ನ ನಾನು ಬಿಡಿಯ ಸ್ಥಾನದಲ್ಲಿ ಇಡ್ತೀನಿ. ಇದರ ಬೆಲೆ ಎಷ್ಟು? ಮುಖಬೆಲೆ ಎಷ್ಟು?
ಒಂದು.
ಒಂದು. ಮುಖಬೆಲೆ ಒಂದು.
ಒಂದು.
ಇದಕ್ಕಿಂತ ಇನ್ನೂ ಒಳ್ಳೆ ಉದಾಹರಣೆನ ನಾನು ಇಲ್ಲಿ ಒಂದು ತಗೊಂಡಿದ್ದೀನಿ ನೋಡಿ. ಇಲ್ಲಿ ನಾಲ್ಕು ಅನ್ನೋದನ್ನ ಬಿಡಿಯ ಸ್ಥಾನದಲ್ಲಿ ಇಡ್ತಾ ಇದ್ದೀನಿ. ಇದರ ಮುಖಬೆಲೆ ಎಷ್ಟು? ನಾಲ್ಕು. ಇದೇ ನಾಲ್ ಅದೇ ನಾಲ್ಕನ್ನ ನಾನು ನೂರರ ಸ್ಥಾನದಲ್ಲಿ ಇಡ್ತಾ ಇದ್ದೀನಿ. ಇದರ ಮುಖಬೆಲೆ ಎಷ್ಟು? ಅದೇ ನಾಲ್ಕನ್ನ ನಾನು ಹತ್ತು ಸಾವಿರದ ಸ್ಥಾನದಲ್ಲಿ ಇಡ್ತಾ ಇದ್ದೀನಿ. ಇವಾಗ ಇದರ ಬೆಲೆ ಎಷ್ಟು? ಇದರ ಮುಖಬೆಲೆ ನಾಲ್ಕು. ಅದನ್ನೇ ನಾನು ಇಲ್ಲೆಲ್ಲೋ ಕೊನೆಗೆ ಇಟ್ಟಿದ್ದೀನಿ. ಓಕೆ, ಇದರ ಮುಖಬೆಲೆ ಎಷ್ಟು ಅಂದರೆ ಇಲ್ಲಿ ನಾನು ಬಿಡಿಯ ಸ್ಥಾನದಲ್ಲಿ ಇಟ್ಟರಾಗೂ ಈ ನಾಲ್ಕರ ಮುಖಬೆಲೆ ಅಂತ ಕೇಳಿದಾಗ ನಾಲ್ಕೇ ಆಗಿರುತ್ತೆ. ನೂರರ ಸ್ಥಾನದಲ್ಲಿ ಇಟ್ಟಾಗಲೂ ಸಹ ನಾಲ್ಕೇ ಆಗಿರುತ್ತೆ. ಹತ್ತು ಸಾವಿರದ ಸ್ಥಾನದಲ್ಲಿ ಇದ್ದಾಗಲೂ ಸಹ ನಾಲ್ಕೇ ಆಗಿರುತ್ತೆ. ಹತ್ತು ಲಕ್ಷ ಸ್ಥಾನದಲ್ಲಿ ಇದ್ದಾಗಲೂ ಅದರ ಮುಖಬೆಲೆ ನಾಲ್ಕೇ ಆಗಿರುತ್ತೆ. ಮುಖಬೆಲೆಯಲ್ಲಿ ಬದಲಾವಣೆ ಆಗಲ್ಲ, ಹೌದಲ್ವಾ? ಹಾಗಾದರೆ ಈಗ ಮುಖಬೆಲೆ ಅಂದರೆ ಏನು ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಾಯಿತು. ಈಗ ನಮಗೆ ಸ್ಥಾನ ಬೆಲೆ ಅಂದರೆ ಏನು ಅಂತ ಗೊತ್ತಾಗಬೇಕು, ಹೌದಲ್ವಾ? ಈಗ ಸ್ಥಾನ ಬೆಲೆ ಅನ್ನೋದು ನಮಗೆ ಏನು ಅಂತ ಗೊತ್ತಾಗಬೇಕಾದ್ರೆ ಯಾರು ಹೇಳ್ತೀರಾ ಡೆಫಿನೇಷನ್ನು? ಏನು ಹೇಳ್ತೀಯಪ್ಪ ದೀಕ್ಷಿತ್? ಹೇಳಪ್ಪ.
ಒಂದು ಅಂಕಿಯು ಅದರ ಸ್ಥಾನಕ್ಕೆ ಅನುಗುಣವಾಗಿ ಪಡೆದುಕೊಳ್ಳುವ ಬೆಲೆಯೇ ಅದರ ಸ್ಥಾನಬೆಲೆ.
ಹ್ಞೂ ವೆರಿ ಗುಡ್, ಸರಿ ಅಲ್ವಾ? ಯಾವುದೇ ಒಂದು ಅಂಕಿ ಅದರ ಸ್ಥಾನಕ್ಕೆ ಅನುಗುಣವಾಗಿ ಪಡೆದುಕೊಳ್ಳುವ ಬೆಲೆಯೇ ಏನಾಗಿರುತ್ತೆ? ಪಡೆದುಕೊಳ್ಳುವ ಬೆಲೆಯೇ ಅದರ ಸ್ಥಾನ ಬೆಲೆ ಆಗಿರುತ್ತೆ, ಅದರ ಸ್ಥಾನ ಬೆಲೆ ಆಗಿರುತ್ತೆ, ಹೌದಲ್ವಾ?
ಸ್ಥಾನ ಬೆಲೆ. ಸರ್ ಹೌದು.
ಆ ಅಂಕಿ ಯಾವ ಸ್ಥಾನದಲ್ಲಿದೆಯೋ ಆ ಒಂದು ಬೆಲೆಯನ್ನು ಅದು ಪಡ್ಕೊಳ್ಳುತ್ತೆ. ಇದಕ್ಕೊಂದು ಉದಾಹರಣೆಯನ್ನು ನಾವು ನೋಡೋಣ, ಹೌದಲ್ವಾ?
ಸರ್ ಆಯ್ತು.
ಈಗ ನಾನು ಕೇಳಿದಂಥವ್ರು ಉತ್ತರ ಕೊಡಬೇಕು, ಆಯಿತಾ?
ಸರ್ ಆಯ್ತು.
ಈಗ ನಾನು ಸ್ಥಾನ ಬೆಲೆ ಏನು ಅಂತ ಕೇಳ್ತೀನಿ, ಕರೆಕ್ಟಾಗಿ ನೋಡಿ ಉತ್ತರವನ್ನು ಕೊಡಬೇಕು. ಇವಾಗ ಎರಡರ ಸ್ಥಾನ ಬೆಲೆ ಎಷ್ಟು?
ಎರಡು.
ಗುಡ್, ಆನಂದ್ ಉತ್ತರ ಹೇಳಿದಾನೆ, ಎಷ್ಟು?
ಎರಡು.
ಎರಡು. ಈಗ ಯಾರು ಹೇಳ್ತೀರಾ ಇದಕ್ಕೆ ಉತ್ತರ?
ಸರ್ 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 ನಾನು ಸರ್ ನಾನು ಸರ್ ನಾನು
ಎಲ್ಲರೂ ಕೈ ಎತ್ತಿದ್ದೀರಾ? ಗುಡ್, ಹೇಳು ಪ್ರಕೃತಿ. ಈಗ ಈ ಒಂಬತ್ತರ ಸ್ಥಾನ ಬೆಲೆ ಎಷ್ಟಮ್ಮ?
ಒಂಬತ್ತು ಸಾವಿರ.
ಗುಡ್, ಒಂಬತ್ತರ ಸ್ಥಾನ ಬೆಲೆ ಎಷ್ಟು?
ಒಂಬತ್ತು ಸಾವಿರ.
ಹಾಂ, ಈಗ ಬಾಲಾಜಿ ನೀನು ಹೇಳು, ಮೂರರ ಸ್ಥಾನ ಬೆಲೆ ಎಷ್ಟು?
ಮೂವತ್ತು ಲಕ್ಷ.
ಗಟ್ಟಿಗೆ ಹೇಳ್ಬೇಕಪ್ಪ.
ಮೂವತ್ತು ಲಕ್ಷ.
ವೆರಿ ಗುಡ್, ಸರಿ ಅಲ್ವಾ?
ಸರ್ ಹೌದು.
ಮೂರರ ಸ್ಥಾನ ಬೆಲೆ ಎಷ್ಟು? ಮೂವತ್ತು ಲಕ್ಷ. ಈಗ ಅಜಿತ ಹೇಳ್ತೀಯಾ?
ಸರ್ ಆಯ್ತು.
ಹ್ಞೂ, ಹೇಳು ಪುಟ. ಐದರ ಸ್ಥಾನ ಬೆಲೆ ಎಷ್ಟು?
ಐವತ್ತು.
ವೆರಿ ಗುಡ್, ಐದರ ಸ್ಥಾನ ಬೆಲೆ ಎಷ್ಟು? ಐವತ್ತು. ಯಾವ ರೀತಿ ಬಂತ ಅವನಿಗೆ? ಐದನ್ನ ಅವನು ಅದರ ಸ್ಥಾನ ಬೆಲೆಯಿಂದ ಏನು ಮಾಡ್ತಾ ಇದ್ದಾನೆ? ಗುಣಿಸ್ತಾ ಇದ್ದಾನೆ.
ಗುಣಿಸಿದ್ದೇನೆ.
ಐದತ್ಲಿ ಎಷ್ಟಾಗುತ್ತೆ? ಐವತ್ತು. ಈಗ ಒಂಬತ್ತಕ್ಕೆ ಉತ್ತರ ಕೊಟ್ಟಿದ್ದೆ ಯಾರು? ಒಂಬತ್ತು ಸಾವಿರ ಅಂತ. ಪ್ರಕೃತಿಗೆ ಹೆಂಗ್ ಬಂತು ಒಂಬತ್ತು ಸಾವಿರ ಅನ್ನೋದು? ಒಂಬತ್ತನ್ನ ಸಾವಿರದಿಂದ ಗುಣಿಸಿದಾಗ ಎಷ್ಟು ಬರುತ್ತೆ ಉತ್ತರ?
ಒಂಬತ್ತು. ಒಂಬತ್ತು ಸಾವಿರ.
ಈಗ ಹೇಳ್ತೀಯಪ್ಪ ಪ್ರವೀಣ, ಹೇಳು.
ಸರ್ ನಾನು ಸರ್ ಅರವತ್ತು ಸಾವಿರ.
ಸರಿನಪ್ಪ?
ಸರ್ ಹೌದು.
ಸರಿನಾ? ಅರವತ್ತು ಸಾವಿರ ಸರಿಯಾದ ಉತ್ತರ. ಯಾಕೆ? ಆರು ಅನ್ನೋದು ಹತ್ತು ಸಾವಿರದ ಸ್ಥಾನದಲ್ಲಿದೆ, ಅದರ ಒಂದು ಸ್ಥಾನ ಬೆಲೆ ಅರವತ್ತು ಸಾವಿರ. ಇವಾಗ ಇನ್ನೊಂದು ಉದಾಹರಣೆ
ಸರ್ ನಾನು ಸರ್ ನಾನು
ಸರ್
ಹೇಳ್ತೀಯಮ್ಮ? ಗುಣಶ್ರೀ ಹೇಳಮ್ಮ.
ಎಂಟು ಎಂಟುನೂರು.
ಎಂಟು ನೂರು. ಓಕೆ, ಎಂಟರ ಸ್ಥಾನ ಬೆಲೆ ಎಷ್ಟಾಗತ್ತೆ?
ಎಂಟುನೂರು.
ಇನ್ನೊಂದೇ ಒಂದು ಉಳಿದಿದೆ.
ಸರ್ ನಾನು ಸರ್ ಪ್ರಥಮ ಹೇಳಿ.
ಹೇಳಪ್ಪ ಪ್ರಥಮ.
ಸರ್ ಒಂದು ಲಕ್ಷ.
ಒಂದು ಲಕ್ಷ. ಒಂದರ ಸ್ಥಾನ ಬೆಲೆ ಎಷ್ಟು?
ಒಂದು ಲಕ್ಷ.
ಇನ್ನು ಸಿಂ ಇನ್ನು ಸಿಂಪಲ್ ಆಗಿ ನಾವು ಏನು ಮಾಡೋಣ, ಒಂದು ಉದಾಹರಣೆ ಸಮೇತ ತಿಳ್ಕೊಳ್ಳೋಣ, ನಮಗೆ ಚೆನ್ನಾಗಿ ಇದು ಅರ್ಥ ಆಗುತ್ತೆ. ನಾನಿಲ್ಲೊಂದು ಸಂಖ್ಯೆಯನ್ನು ತೆಗೆದುಕೊಂಡಿದ್ದೀನಿ. ಓಕೆ, ಈ ಸಂಖ್ಯೆಯಲ್ಲಿ ಯಾವುದು ಯಾವ ಒಂದು ಅಂಕಿ ಯಾವ ಒಂದು ಸ್ಥಾನ ಬೆಲೆಯನ್ನು ಹೊಂದಿದೆ ಅಂತ ನೀವು ಹೇಳಬೇಕು.
ಸರ್ ಆಯ್ತು.
ಓಕೆ, ಇವಾಗ ಎಂಟರ ಎಂಟರ ಸ್ಥಾನ ಬೆಲೆ ಎಷ್ಟು ಪುಟ?
ಸರ್ ಎಂಟು.
ಎಂಟು. ಯಾಕೆ ಎಂಟು ಯಾವ ಸ್ಥಾನದಲ್ಲಿದೆ?
ಸರ್ ಬಿಡಿ ಸ್ಥಾನ.
ಬಿಡ ಸ್ಥಾನದಲ್ಲಿದೆ, ರೈಟ್. ಒಂಬತ್ತರ ಒಂಬತ್ತರ ಸ್ಥಾನ ಬೆಲೆ ಎಷ್ಟು?
ಸರ್ ತೊಂಬತ್ತು.
ಯಾಕೆ
ಸರ್ ಅದು ಹತ್ತರ ಸ್ಥಾನದಲ್ಲಿದೆ.
ಸರ್ ಹತ್ತರ ಸ್ಥಾನದಲ್ಲಿದೆ.
ಹತ್ತರ ಸ್ಥಾನದಲ್ಲಿದೆ. ಈಗ ಏಳರ ಸ್ಥಾನ ಬೆಲೆ ಎಷ್ಟು?
ಏಳು ಸಾವಿರ.
ಏಳು ಸಾವಿರ. ಯಾಕೆ?
ಸಾವಿರ.
ಸಾವಿರದ ಸ್ಥಾನದಲ್ಲಿದೆ. ಈಗ ಸೊನ್ನೆದು ಯಾರು ಹೇಳ್ತೀರಾ?
ಸರ್ ನಾನು
ಹೇಳಮ್ಮ ಪ್ರಕೃತಿ. ಸೊನ್ನೆಯ ಸ್ಥಾನ ಬೆಲೆ ಎಷ್ಟು?
ಸರ್ ಸೊನ್ನೆ.
ಯಾಕೆ ಅದು ಹತ್ತು ಸಾವಿರದ ಸ್ಥಾನದಲ್ಲಿ ಇದೆಯಲ್ಲ?
ಸರ್ ಇಲ್ಲ ಸರ್, ಯಾವುದೇ ಸ್ಥಾನದಲ್ಲಿ.
ಅದು ಸೊನ್ನೆ ಆಗಿರುತ್ತದೆ.
ಮುಖಬೆಲೆ ಎಷ್ಟು?
ಸರ್ ಸೊನ್ನೆನೆ.
ಗುಡ್. ಸೊನ್ನೆಯ ಸ್ಥಾನ ಬೆಲೆ ಮತ್ತು ಮುಖಬೆಲೆ ಅದು ಯಾವುದೇ ಸ್ಥಾನದಲ್ಲಿದ್ದರೂ ಅದರ ಸ ಮುಖಬೆಲೆ ಮತ್ತು ಸ್ಥಾನ ಬೆಲೆ ಎಷ್ಟು?
ಸೊನ್ನೆ.
ಓಕೆ. ಐದರ ಸ್ಥಾನ ಬೆಲೆ ಎಷ್ಟು?
ಐದು ಲಕ್ಷ.
ಐದು ಲಕ್ಷ. ಎರಡರ ಸ್ಥಾನ ಬೆಲೆ ಎಷ್ಟು?
ಇಪ್ಪತ್ತು ಲಕ್ಷ.
Very good. ನೋಡಿ, ಈ ಒಂದು ಸಣ್ಣ ಚಟುವಟಿಕೆ ಮೂಲಕ ನಮಗೆ ಸ್ಥಾನ ಬೆಲೆ ಮತ್ತು ಮುಖಬೆಲೆ ಅರ್ಥ ಆಯ್ತಾ? ಯಾರಿಗಾದ್ರೂ ಡೌಟ್ಸ್ ಇದೆಯಾ?
ಸರಿ ಇಲ್ಲ.
ಹಾಂ, ಈಗ ಯಾವುದೇ ಲೆಕ್ಕ ಕೊಟ್ಟರು ನೀವು ಮಾಡ್ತೀರಲ್ವಾ? ಗುಡ್. ಇಲ್ಲಿಗೆ ಈ ಒಂದು ಚಟುವಟಿಕೆ ಎಲ್ಲರೂ ಎಲ್ಲರೂ ಸಹ ಚೆನ್ನಾಗಿ ಭಾಗವಹಿಸಿದ್ದೀರಾ. ಎಲ್ಲರಿಗೂ ಸಹ ಅಭಿನಂದನೆಗಳು. Okay, thank you.